ಪ್ರೊಡ್ಯೂಸ್ ಮಾಡಿದಂತಹ, ಹಾಗೆಯೇ ನಮ್ಮ ತುಳುನಾಡಿನ ಅರ್ಜುನ್ ಕಾಪಿಕಾಡ್ ಅವರು ಅವರ ಒಂದು ನಾಯಕತ್ವದ ಈ ಒಂದು ಚಲನಚಿತ್ರದ ಉದ್ಘಾಟನೆಯ ಸಮಾರಂಭದ ಈ ಒಂದು ವೇದಿಕೆಯಲ್ಲಿ ನಮ್ಮೊಂದಿಗೆ ಕಲ್ಜಿಗ ಈ ಒಂದು ಕನ್ನಡ ಚಲನಚಿತ್ರದ ಇವತ್ತು ಉದ್ಘಾಟನಾ ಒಂದು ಸಮಾರಂಭ. ಇವತ್ತು ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ, ನಮ್ಮ ಊರಿನ ಮಣ್ಣಿನ ಮಗ ಅರ್ಜುನ್ ಕಾಪಿಕಾಡ್ ಬಹಳಷ್ಟು ಚಲನಚಿತ್ರದಲ್ಲಿ ನಾಯಕ ನಟನಾಗಿ ಆ ಒಂದು ಬಹಳಷ್ಟು ಯಶಸ್ಸನ್ನು ಕಂಡಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ಶರತಣ್ಣನವರ ಆ ಒಂದು ಪ್ರೊಡ್ಯೂಸರ್ ಆಗಿ, ಈ ಒಂದು ನಾಯಕ ನಟನಾಗಿ ಅರ್ಜುನ್ ರವರ ಅರ್ಜುನ್ ಕಾಪಿಕಾಡ್ರವರ ಈ ಒಂದು ಚಲನಚಿತ್ರ ಇದು ಬಹಳ ಯಶಸ್ಸನ್ನು ಕಂಡಲಿ. ಬಹುಶಃ ಈ ಒಂದು ಚಲನಚಿತ್ರಕ್ಕೆ ಬಹಳಷ್ಟು ಟೀಕೆ ಟಿಪ್ಪಣಿ ಕೂಡ ಕೆಲವೊಂದು ಕಡೆಯಿಂದ ಬಂದಿರುವಂತದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಕಲ್ಜಿಗ ಅಂತ ಹೇಳಿದ್ರೆ ಈ ಒಂದು ತುಳುನಾಡಿನ ವೈಭವವನ್ನು, ಅಂದ್ರೆ ನಮ್ಮ ದೈವ ದೇವರ ಆ ಒಂದು ಕಲೆ ಕಾರ್ಣಿಕವನ್ನು ವೈಭ- ವೈಭವೀಕರಿಸುವಂತಹ, ಹಾಗೇನೆ ಬಹಳ ಅತ್ಯುತ್ತಮವಾಗಿರತಕ್ಕಂತಹ ಈ ಒಂದು ತುಳುನಾಡಿನ ಸಂಸ್ಕೃತಿ ಸಂಸ್ಕಾರವನ್ನು ಬಿಂಬಿಸುವಂತಹ ಅತ್ಯುತ್ತಮ ಚಲನಚಿತ್ರ. ಹಾಗಾಗಿ ಈ ಚಲನಚಿತ್ರವನ್ನು ಪ್ರತಿಯೊಬ್ಬರೂ ಕೂಡ ನೋಡುವುದರ ಮುಖಾಂತರ ಈ ಒಂದು ಚಲನಚಿತ್ರಕ್ಕೆ ಹೆಚ್ಚಿನ ಒಂದು ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಆ ಮೂಲಕ ಶರತನ್ನ ಇನ್ನೂ ಕೂಡ ಅತಿ ಹೆಚ್ಚು ಚಲನಚಿತ್ರವನ್ನು ತೆಗೆಯುವುದರ ಮುಖಾಂತರ ನಮ್ಮ ತುಳುನಾಡಿಗೆ ಆ ಒಂದು ಹೆಮ್ಮೆಯನ್ನು ತರುವಂತ ಕೆಲಸವನ್ನು ಮಾಡಬೇಕೆಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮ್ಮ ಅರ್ಜುನ್ ಕಾಪಿಕಾಡ್ರವರ ಈ ಒಂದು ನಾಯಕ ನಟನಾಗಿ ಇನ್ನಷ್ಟು ಚಲನಚಿತ್ರದಲ್ಲಿ ಅವರು ಪಾಲ್ಗೊಳ್ಳುವ ಮುಖಾಂತರ ಒಬ್ಬ ಕನ್ನಡದ ಒಬ್ಬ ಶ್ರೇಷ್ಠ ನಾಯಕ ನಟ ನಟನಾಗಿ ಮೂಡಿ ಬರಲಿ ಎಂಬುದಾಗಿ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಸುವರ್ಣ ನಿರ್ದೇಶನ ಮಲ್ತದ್ದು, ಶರತ್ ಮೇರ್ ನಿರ್ಮಾಣ ಮಲ್ದಿನ ನಮ್ಮ ಅರ್ಜುನ್ ಕಾಪಿಕಾಡ್ ನಾಯಕತ್ವದ ಕಲ್ಜಿಗ ಈ ಸಿನಿಮಾದ ಬಗ್ಗೆ ಎಡ್ಡೆ ಅಭಿಪ್ರಾಯಲು ಇತ್ತೆ ಆಯಿನ ಪೂರ ಪ್ರೀಮಿಯರ್ ಶೋ ತೂವೊಂದುಲ್ಲ. ಎಡ್ಡೆ ರಿಪೋರ್ಟ್ ಐತ ಬಗ್ಗೆ ಬೈದನೆ. ಕನ್ನಡ ಚಿತ್ರರಂಗಗೂ ಅರ್ಜುನ್ ಕಾಪಿಕಾಡ್ ಮಲ್ಲ ಒಂಜಿ ಕೊಡುಗೆ ಅವರು ನೆಡ್ ದುಂಬ್ಲ ಮಲ್ದೇರಾರ. ಬಟ್ ಈ ಸಿನಿಮಾದ ಬಗ್ಗೆ ಮಲ್ಲ ಆ, ನಿರೀಕ್ಷೆ ಉಂಡು. ಬೊಕ ತೂತಿನ ಕಾಲ ಎಡ್ಡೆ ಅಭಿಪ್ರಾಯ ವ್ಯಕ್ತ ಆತನ. ಅಂಚಾದ ಈ ಸಿನಿಮಾಗ ಇತ್ತೆ ಸಿದ್ದುವೆಣ್ಣ ಪಂಡೇರ್ ಟಿಕೆಟ್ ಇಪ್ಪು ಟಿಕೆಟ್ ಪಣಿ ಮಾತೆಕ್ಲ ಉಪ್ಪುಂಡು. ವಾ ಟಿಕೆಟ್ ಪಣಿ ಬತ್ತಲ್ಲ ನಮ್ಮ ಎದುರಿಸಗ ತಪ್ಪು ಮಲ್ತ ಜಿನ ಆಂಡು. ದೈವಾರಾಧನೆಗೆ ತಪ್ಪು ಮಲ್ತ ಜಿನ ಆಂಡು. ತಪ್ಪು ಮಲ್ಪಂದೆ ನಮಕ್ ಪನಿಷ್ಮೆಂಟ್ ತಿಕ್ಕುನಾಂಡ ಆಯ್ತು ಒಟ್ಟಿಗೆ ಏನ್ಲ ಉಲ್ಲ ನಿಕಲ್ನೊಟ್ಟಿಗೆ. ಅಂಚಾದ ದಾಲ ಆವಂದು ನಮ್ಮ ದೈವದ ಕಾರ್ಣಿಕನ್ ತೋಜೇರೆ ಸಿನಿಮಾ ಮಲ್ದ ಒವೇ ರೀತಿಯ ತಪ್ಪು ಆದಿಪ್ಪಂದು ಪಂದ್ಯಾನ ಎನ್ನು ಅದೇ ತೂತಿನಕನ ಅಭಿಪ್ರಾಯ ಅಂಚ ಉಂಡು. ಅಂಚಾದ ಈ ಚಿತ್ರತಂಡಗೆ ಎನ್ನ ಪರವಾದ, ಆ, ತುಳು ರಂಗಭೂಮಿದ ಪರವಾದ ಶುಭನ ಹಾರೈಕೆ ಮಲ್ಪೆ.
ಎರಡು ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನಷ್ಟು ನಾವು ಮಾತಾಡುದಿಲ್ಲ, ನಮ್ಮ ಸಿನಿಮಾ ಮಾತಾಡ.
ಪಂಡ ಎನ್ನ ಒಟ್ಟಿಗಿತ್ತಿನಕ್ಲು ಎನ್ನ ಮಾತ ಎನ್ನ ಸಿನಿಮಾನ್ ತೂವೊಂದು ಬೈದಿ ನನಗೆ ಗೆಂದ ಒಂದು ಬೈದಿನಕ್ಲೆ ಮಾತೆರೆಗ್ಲ ಗೊತ್ತುಂಡು ಯಾನ್ ಏತ್ ಅಪ್ಪಟ ತುಳುವೆ ಎಂದು, ಐತೊಟ್ಟಿಗೆ ಯಾನ್ ಏತ್ ಅಜ್ಜನ ಭಕ್ತೆ ಎಂದು ಮಾತೆರೆಗ್ಲ ಗೊತ್ತುಂಡು. ಖಂಡಿತವಾದ್ಲ ಇತ್ತೆ ಪಾತೆ ಅಕಲ್ಲಕ್ಕನೆ ಯಾನ್ಲ ಒಂಜಿ ಅಜ್ಜನ ಮಲ್ಲ ಭಕ್ತೆ ಎಂದು ಪನ್ಪಿನ ಅಕುಲು ನೆನಪು ದೀವೊಡು. ದಾಯೆ ಎನ್ನ ಅಜ್ಜಗ್ ಖಂಡಿತವಾದ್ಲ ಒಂಜಿ ಕಿಂಚಿತ್ ಏರಂಡಲ ಪಾತೆರ್ನ ಎಂಕ್ ಸೈಸೊಂಡು ಅಂಚಿಂದ ಎಂಡ ತಾಳ್ಮೆ ಇಜ್ಜಿ. ಸೊ ಎಂಕುಲು ಅಂಚಿಂದ ಓಂಡಲ ಬೊರ್ಚಾಂದಿನ ಮಲ್ದಾನೆ ನಿಕ್ಲೆ ಎರೆಗಾಂಡಲ ತಪ್ಪೊಂದು ಫೀಲ್ ಆಂಡೆ.
ಇಜ್ಜಿ. ಇಜ್ಜಿ.
ಎಂಕುಲು ಮನಸಾರೆ ದಯಕ್ಕೆ ಏನೊಂದುಲ್ಲ ದಯಪಂಡ ಖಂಡಿತವಾದ್ಲ ಎಂಕುಲು ಅಂಚಿಂದ ಇತ್ತದ ನಂದಾಂಡ ಎಂಕುಲು ಏರ್ಲ ಈ ಸಿನಿಮಾಗೆ ಜೈದಯ. ಒಂದು ಖಂಡಿತವಾದ್ಲ ಎಂಕುಲು ಮಲ್ದಿನ ಸಿನಿಮಾತ್ ಒಂದು ಎಂಕುಲ್ಡ ಅಜ್ಜೆನೆ ಮನ್ಪಾದಿನ ಸಿನಿಮಾ ಅಂದ್ ಯಾನ್ ಪನೊಂದುಲ್ಲೆ. ಸೊ ಸುಮನ್ ಏಪಲ ಪನ್ಪೆ, ಸುಮನ್ ಏಪಲ ಪನ್ಪೆ.
ಕೊರಿಯಂಡ ಬೇತೆ ಮಾತೆಲ್ಲ ಗೆಂದವರಿ ಪನ್ಪುನ ಒಂಜಿ ನಂಬಿಕೆ ನಮ್ಮನ. ಅಂಚ ಅಂಚಾದ ನಿಕ್ಲೆ ಬೊಲ್ಪು.